ನಮಸ್ತೆ. ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ ಇದೊಂದು ವಿಶೇಷ ತರಬೇತಿ. ಈ ವಿಶೇಷ ತರಬೇತಿ ನಮ್ಮ ಶಿವಮೊಗ್ಗದಲ್ಲಿ ಪ್ರಪ್ರಥಮ ಬಾರಿಗೆ ಪ್ರಾರಂಭವಾಗಲಿದೆ. ಐದನೆಯ ತರಗತಿಯಿಂದ ಒಂಬತ್ತನೆಯ ತರಗತಿಯ ಮಕ್ಕಳಿಗೆ ಅತ್ಯುತ್ತಮವಾದ ಅವಕಾಶ ಈ ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ ಆ ಒಂದು ಅವಕಾಶವನ್ನು ಮಾಡಿಕೊಡಲಿದೆ. ವಿಶೇಷ ಸರಸ್ವತಿ ಧ್ಯಾನದ ಮೂಲಕ ಮಕ್ಕಳಲ್ಲಿಯ ಆಂತರಿಕ ಜ್ಞಾನಶಕ್ತಿಯ ಜಾಗೃತಿಯನ್ನು ಮೂಡಿಸುವಂತಹ ಮೊದಲನೆಯ ಉದ್ದೇಶವನ್ನು ಈ ಒಂದು ತರಬೇತಿ ಹೊಂದಿದೆ. ಋಷಿಮುನ್ಯುಕ್ತವಾದಂತಹ ಜ್ಞಾನಾಧಿದೇವತೆಯಾದಂತಹ ಸರಸ್ವತಿ ಧ್ಯಾನವನ್ನು ಮಕ್ಕಳಲ್ಲಿ ಮೈಗೂಡಿಸಿಕೊಳ್ಳುವಂತೆ ಮಾಡಿ ಅವರಲ್ಲಿರುವಂತಹ ಸೂಕ್ತವಾದ ಜ್ಞಾನಶಕ್ತಿಯನ್ನು ಜಾಗೃತಗೊಳಿಸುವಂತಹ ಮಹಾಕ್ರಿಯೆಗೆ ಈ ಒಂದು ವಿಶೇಷ ಅಭಿಯಾನ ಅವಕಾಶ ಮಾಡಿಕೊಡಲಿದೆ. ಅಧ್ಯಯನದಲ್ಲಿ ಸಂಪೂರ್ಣ ಆಸಕ್ತಿಯನ್ನು ಮೂಡಿಸಿ ಸ್ವಕರ್ತವ್ಯ ಪ್ರಜ್ಞೆ ಮೂಡಿಸುವಿಕೆಯು ಕೂಡ ಒಂದು ಮಹತ್ವದ ಉದ್ದೇಶವಾಗಿದೆ. ಇತ್ತೀಚಿನ ದಿನದಲ್ಲಿ ಮಕ್ಕಳಲ್ಲಿ ಅಧ್ಯಯನದಲ್ಲಿ ಆಸಕ್ತಿ ಕಡಿಮೆಯಾಗುತ್ತಿರುವಂಥದ್ದು ಕಂಡುಬರುವಂತಹ ನಿತ್ಯ ಸತ್ಯ. ಹಾಗೆಯೇ ತಂದೆ ತಾಯಿ ಹೇಳಿದರೂ ಕರ್ತವ್ಯವನ್ನು ಮಾಡದೇ ಇರುವಂತಹ ಮಕ್ಕಳ ಸಂಖ್ಯೆ ಹೆಚ್ಚಾಗುತ್ತಿರುವಂಥದ್ದು ಇತ್ತೀಚಿನ ದಿನದ ನಿತ್ಯ ಸತ್ಯವಾಗಿ ಹೋಗಿದೆ. ಆದ್ದರಿಂದಾಗಿ ಸ್ವಕರ್ತವ್ಯ ಪ್ರಜ್ಞೆಯನ್ನು ತಾವಾಗಿಯೇ ತಿಳಿದುಕೊಂಡು ತಮ್ಮ ಕರ್ತವ್ಯ ಪ್ರಜ್ಞೆಯನ್ನು ಮೂಡಿಸುವಂತಹ ಒಂದು ಕ್ರಿಯೆಯನ್ನು ನಾವು ಈ ಒಂದು ವಿಶೇಷ ತರಬೇತಿಯಲ್ಲಿ ನೀಡುತ್ತೇವೆ. ಕೈಬರಹ, ಓದುವ ವಿಧಾನ, ಪರೀಕ್ಷಾ ತಯಾರಿ ಇತ್ಯಾದಿಗಳ ಕಡೆ ಹೆಚ್ಚಿನ ಗಮನವನ್ನು ಕೊಟ್ಟು ಮಕ್ಕಳಲ್ಲಿ ಅವರ ಕೈಬರಹದ ಮಹತ್ವವನ್ನು ಹಾಗೂ ಆ ಕೈಬರಹದ ಸಂಪೂರ್ಣವಾದ ಸುಧಾರಣೆಯನ್ನು ಮತ್ತು ಪ್ರತಿಯೊಂದು ಮಕ್ಕಳಿಗೂ ಕೂಡ ಅವರವರಿಗೆ ತಕ್ಕಂತೆ ಓದುವ ವಿಧಾನವನ್ನು ನಿರೂಪಣೆ ಮಾಡಿಕೊಟ್ಟು ಪರೀಕ್ಷೆಯಲ್ಲಿ ಯಾವ ರೀತಿಯಾಗಿ ತಯಾರಿ ಮಾಡಿಕೊಳ್ಳಬೇಕೆಂಬ ಸಂಪೂರ್ಣವಾದಂತಹ ಒಂದು ಸಣ್ಣ ತರಬೇತಿ ಈ ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ. ಹಾಗೆಯೇ ಸ್ವವ್ಯಕ್ತಿತ್ವ ನಿರೂಪಣೆಗೆ ಸಂಪೂರ್ಣ ಸಹಕಾರ ನೀಡಲಿದೆ ಈ ಅಭಿಯಾನ. ಭಯ, ಸಿಟ್ಟು ಇತ್ಯಾದಿ, ಅಳು ಇತ್ಯಾದಿಗಳನ್ನು ನಿವಾರಣೆ ಮಾಡುವ ಮೂಲಕ ಮನೋಬಲ ಅಭಿವೃದ್ಧಿಯ ಮಾಡುವಂತಹ ಆ ನಿಟ್ಟಿನಲ್ಲಿ ಹೆಚ್ಚಿನ ಕರ್ತವ್ಯವನ್ನು ನಿರ್ವಹಿಸುತ್ತದೆ ಈ ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ. ಅವರಲ್ಲಿಯ ಎಲ್ಲ ಒಂದು ವ್ಯಕ್ತಿತ್ವದ ಬೆಳವಣಿಗೆ ಸ ಸಂಪೂರ್ಣ ಸಹಕಾರ ನೀಡತಕ್ಕಂಥದ್ದು ಈ ಒಂದು ತರಬೇತಿಯ ಮುಖ್ಯ ಉದ್ದೇಶದಲ್ಲೊಂದು. ಅದೇ ರೀತಿಯಾಗಿ ಸ್ವಪ್ರತಿಭೆಯನ್ನು ಗುರುತಿಸಿ ಮುಂದುವರಿಕೆಗೆ ಮಾರ್ಗದರ್ಶನವನ್ನು ನೀಡುವಂತಹ ಉತ್ತಮ ಉದ್ದೇಶವನ್ನು ಕೂಡ ಈ ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ ಹೊಂದಿದೆ. ಮಕ್ಕಳಲ್ಲಿಯ ಋಣಾತ್ಮಕ ಕ್ರಿಯೆಗಳನ್ನು ಧನಾತ್ಮಕ ಕ್ರಿಯೆಗಳನ್ನಾಗಿ ಪರಿವರ್ತಿಸುವುದು ಕೂಡ ಅತಿ ಮುಖ್ಯ ಉದ್ದೇಶದಲ್ಲೊಂದು. ಮಕ್ಕಳಲ್ಲಿ ಅವರದೇ ಆದಂತಹ ಕ್ರಿಯಾಶೀಲತೆ ಇರುತ್ತದೆ. ಅವರ ಭಾವನೆಗೆ ಅನುಗುಣವಾಗಿ, ಅವರಿಗೆ ಸಂಸ್ಕಾರಕ್ಕೆ ಅನುಗುಣವಾಗಿ ಅವರ ಕ್ರಿಯೆಗಳು ಕೆಲವೊಮ್ಮೆ ಋಣಾತ್ಮಕವಾಗಿ ಆ ಮಕ್ಕಳ ಜೀವನಕ್ಕೆ ಬೇಡವಾದಂತಹ ಕ್ರಿಯೆಗಳು, ಸಮಾಜಕ್ಕೆ ಅಹಿತವಾದ ಕ್ರಿಯೆಗಳು, ಅವರ ಮೂಲ ಶಕ್ತಿಯು ಈ ಕ್ರಿಯೆಗಳ ಮೂಲಕ ವ್ಯಯವಾಗ್ತಾ ಹೋಗ್ತದೆ. ಅಂತಹ ಶಕ್ತಿ, ಅಂತಹ ಒಂದು ಋಣಾತ್ಮಕ ಕ್ರಿಯೆಗಳನ್ನು ಧನಾತ್ಮಕ ಕ್ರಿಯೆಗಳನ್ನಾಗಿ ಪರಿವರ್ತಿಸುವಂತಹ ಅವರಲ್ಲಿರುವ ಅಂತಹ ಮನೋಭಾವನೆಯನ್ನು ಸಂಪೂರ್ಣವಾಗಿ ತೊಡೆದು ಹಾಕಿ ಧನಾತ್ಮಕ ಕ್ರಿಯೆಗಳಿಗೆ ಅವರನ್ನು ತೊಡಗಿಸಿ ಸಂಪೂರ್ಣ ಉತ್ತಮ ಕ್ರಿಯಾಶೀಲರನ್ನಾಗಿ ಮಾಡತಕ್ಕಂತಹ ಅತ್ಯಂತ ಪ್ರಮುಖ ಉದ್ದೇಶವನ್ನು ಕೂಡ ಈ ಸಂಕಲ್ಪ ಶಕ್ತಿ ಅಭಿಯಾನ ಖಂಡಿತವಾಗಿಯೂ ಹೊಂದಿದೆ. ಮನಸ್ಸಿನ ಶಕ್ತಿಯನ್ನು ಕೇಂದ್ರೀಕರಿಸುವಂತಹ ಕೌಶಲ್ಯಾಭಿವೃದ್ಧಿಯನ್ನು ಕೂಡ ಮಾಡುವಂತಹ ಒಂದು ವಿಶೇಷ ಕಾರ್ಯವನ್ನು ಈ ಒಂದು ತರಬೇತಿಯಲ್ಲಿ ನೀಡಲಾಗುತ್ತೆ. ಮನಸ್ಸಿನ ಶಕ್ತಿಯನ್ನು ಕೇಂದ್ರೀಕರಿಸುವ ಕೌಶಲ್ಯ ಅದು ಸಾಮಾನ್ಯ ಕ್ರಿಯೆ ಏನಲ್ಲ. ಹಾಗಾಗಿ ಮನಸ್ಸಿನ ಸ್ವಾಭಾವಿಕ ಕ್ರಿಯೆಯನ್ನು ಅದರಲ್ಲಿ ಅಧ್ಯಯನಕ್ಕಾಗಿ ಮತ್ತು ಅವರ ಮೂಲ ಯಾವ ಸಂಪೂರ್ಣವಾದಂತಹ ಒಂದು ಮನಸ್ಸಿನ ಒಳಗಿನ ಒಂದು ಶಕ್ತಿ ಇದೆ, ಆ ಶಕ್ತಿ ಅವರ ಜ್ಞಾನಶಕ್ತಿ ಹಾಗೂ ಅವರಲ್ಲಿರುವಂತಹ ಒಂದು ಪ್ರತಿಭೆ ಅದರತ್ತ ಗಮನ ಕೊಡುವ ಹಾಗೆ ಅತಿ ಹೆಚ್ಚಿನ ರೀತಿಯಲ್ಲಿ ಗಮನ ಕೊಡುವ ರೀತಿಯಲ್ಲಿ ಅವರ ಮನಸ್ಸನ್ನು ಕೇಂದ್ರೀಕರಿಸುವಂತಹ ಕೌಶಲ್ಯವನ್ನು ಆ ಆ ಒಂದು ವಿದ್ಯಾರ್ಥಿಗಳಿಗೆ ಅನುಗುಣವಾಗಿ ನೀಡಲಾಗುವುದು. ಇನ್ನು ಬುದ್ಧಿಮತ್ತೆಯ ಸರಿಯಾದ ಉಪಯೋಗದ ಅರಿವು ಮೂಡಿಸುವಿಕೆ, ಇದು ಅತ್ಯಂತ ಮುಖ್ಯವಾದ ಒಂದು ಉದ್ದೇಶದಲ್ಲಿ ಇದು ಕೂಡ ಒಂದು. ಬುದ್ಧಿಯನ್ನು ಬಳಸುವ ವಿಧಾನ ಅವರವರ ಸಂಸ್ಕಾರಕ್ಕೆ ತಕ್ಕಂತೆ ಬಂದು ಅದನ್ನು ಉಪಯೋಗ ಮಾಡಿದಾಗ ಅವರಿಗೆ ಯಾವ ರೀತಿಯಾದ ಪ್ರಯೋಜನ ಉಂಟಾಗ್ತದೆ, ಬುದ್ಧಿಯನ್ನು ಯಾವ ರೀತಿಯಾಗಿ ಬಳಸಿಕೊಳ್ಳಬೇಕು ಎಂಬುದಾಗಿ ವಿಶೇಷವಾದಂತಹ ಅವರ ಬೆಳವಣಿಗೆಗೆ ಮತ್ತು ಕುಟುಂಬದ ಬೆಳವಣಿಗೆಗೆ ಸಹಕಾರಿಯಾದಂತಹ ಉತ್ ಅತ್ಯುಪಯುಕ್ತವಾದಂತಹ ಒಂದು ಆ ಬುದ್ಧಿಮತ್ತೆಯನ್ನು ಉಪಯೋಗಿಸುವ ಅರಿವು, ಆ ಅರಿವನ್ನು ಮೂಡಿಸುವ ಕೆಲಸವನ್ನು ಕೂಡ ಈ ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ ಮಾಡಲಿಕ್ಕಿದೆ. ಸ್ಮರಣ ಪಟಲದ ಶುದ್ಧಿಯ ಜೊತೆಗೆ ನೆನಪಿನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ವಿಶೇಷ ತರಬೇತಿ ಕೂಡ ನೀಡಲಾಗುತ್ತೆ. ಸಾಮಾನ್ಯವಾಗಿ ನೆನಪಿನ ಕೊರತೆ ಯಾರಿಗೂ ಇರುವುದಿಲ್ಲ. ಆದರೆ ನಮಗೆ ಬೇಕಾಗಿದ್ದನ್ನು, ಅರ್ಥಾತ್ ಅಧ್ಯಯನದಲ್ಲಿ ನಮಗೆ ಬೇಕಾಗಿದ್ದನ್ನು ಮರೆತು ಹೋಗುವಂತಹ, ಬೇಡದೇ ಇರುವುದನ್ನು ನೆನಪನ್ನು ಇಟ್ಟುಕೊಳ್ಳುವಂತಹ ಒಂದು ವಿಚಿತ್ರವಾದ ಆ ಒಂದು ನೆನಪಿನ ಅಥವಾ ಈ ಒಂದು ಸ್ಮರಣ ಪಟಲದ ಒಂದು ವ್ಯವಸ್ಥೆ, ಅದನ್ನು ಸರಿಪಡಿಸಿಕೊಂಡು ಅದನ್ನು ಶುದ್ಧಿ ಮಾಡಿಕೊಂಡಾಗ ಉತ್ತಮ ನೆನಪಿನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವಂತಹ ಒಂದು ಕ್ರಿಯೆಗೆ ಅವರನ್ನು, ಮಕ್ಕಳನ್ನು ತೆಗೆದುಕೊಂಡು ಹೋಗುವಂತಹ ವಿಶೇಷವಾದ ಪ್ರಯತ್ನ ಇಲ್ಲಿ ನಡೆಯಲಿಕ್ಕಿದೆ. ಇನ್ನು ನಿರಂತರ ಪೋಷಕರ ಸಂಪರ್ಕದಲ್ಲಿದ್ದು ಮಕ್ಕಳ ಭವಿಷ್ಯತ್ತಿನ ಚಿಂತೆಗೆ ಸ್ಪಂದಿಸುವಂತಹ ಕ್ರಿಯೆಯನ್ನು ಕೂಡ ಈ ಅಭಿಯಾನ ತನ್ನ ಉದ್ದೇಶದಲ್ಲಿ ಒಂದಾಗಿಸಿಕೊಂಡಿದೆ. ನಿರಂತರವಾಗಿ ಪೋಷಕರ ಸಂಪರ್ಕದಲ್ಲಿರುವ ಮೂಲಕವಾಗಿ ಮಕ್ಕಳ ನಿತ್ಯ ಬೆಳವಣಿಗೆಯಲ್ಲಿ ಆಂತರಿಕ ಬೆಳವಣಿಗೆ ಹಾಗೂ ಮಾನಸಿಕ ಬೆಳವಣಿಗೆ ಹಾಗೂ ಅಧ್ಯಯನದಲ್ಲಿಯ ಬೆಳವಣಿಗೆ, ಜ್ಞಾನಶಕ್ತಿಯ ಯಾವ ಜಾಗೃತಿ, ಬುದ್ಧಿಯ ಸದುಪಯೋಗ ಇತ್ಯಾದಿಗಳ ಬಗ್ಗೆ ನಿರಂತರ ಮಾಹಿತಿಯನ್ನು ಪಡೆದುಕೊಂಡು ಎಲ್ಲೆಲ್ಲಿ ನ್ಯೂನ್ಯತೆಗಳು ಕಂಡುಬರುತ್ತವೆಯೋ ಅದನ್ನು ಸರಿಪಡಿಸಿಕೊಂಡು ಪೋಷಕರ ಜೊತೆಗೆ ಸಹಕರಿಸಿ ಮಕ್ಕಳ ಭವಿಷ್ಯವನ್ನು ನಿರೂಪಣೆ ಮಾಡಲು ಈ ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ ಸಿದ್ಧವಾಗಿದೆ.
ಮಕ್ಕಳ ನ್ಯೂನತೆಗಳನ್ನು ಸರಿಪಡಿಸಲು ಪೋಷಕರಿಗೆ ಸೂಕ್ತ ಮಾರ್ಗದರ್ಶನ ನೀಡತಕ್ಕಂತಹ ವಿಶೇಷ ಕಾರ್ಯವನ್ನು ಕೂಡ ಈ ಒಂದು ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ ಮಾಡಲಿಕ್ಕಿದೆ. ನಿತ್ಯ ಮಕ್ಕಳನ್ನು ಮನೆಯಲ್ಲಿ ಎಷ್ಟು ಹೊತ್ತು ಎಂಬುದಾಗಿ ಅಂದರೆ ಆ ಒಂದು ಸಂಪೂರ್ಣ ಇಡೀ ದಿನವನ್ನು ಅಲ್ಲಿ ಮಕ್ಕಳ ಜೊತೆ ಯಾವ ರೀತಿಯಾಗಿ ಪೋಷಕರು ವರ್ತಿಸಿದಾಗ ಅಥವಾ ಪೋಷಕರಿಗೆ ಸುಲಭವಾಗುವ ರೀತಿಯಲ್ಲಿ ಮಾರ್ಗವನ್ನು ನಾವೇ ಕಲ್ಪಿಸಿಕೊಡುವಂತಹ ವಿಶೇಷವಾದಂತಹ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡಲಿಕ್ಕಿದ್ದೇವೆ. ಈ ಮಕ್ಕಳ ಮನೋಬಲ ಮತ್ತು ಆತ್ಮಬಲ ವೃದ್ಧಿಗೆ ಸಮಗ್ರ ಪ್ರಯತ್ನ ಮಾಡುವುದು ಈ ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನದ ಮೂಲ ಉದ್ದೇಶ. ಮಕ್ಕಳಲ್ಲಿ ಸಂಕಲ್ಪ ಶಕ್ತಿಯನ್ನು ಜಾಗೃತ ಮಾಡಿಸಿಕೊಂಡು ಅವರಲ್ಲಿ ಆ ನ್ಯೂನತೆಗಳನ್ನು ಸರಿಪಡಿಸಿಕೊಳ್ಳುವಂತಹ ಮಹಾಪರಿವರ್ತನೆಯನ್ನು ಮಾಡುವ ನಿಟ್ಟಿನಲ್ಲಿ ಮನೋಬಲವನ್ನು ಹೆಚ್ಚಿಸಿಕೊಳ್ಳುವಂತಹ ಮತ್ತು ಆತ್ಮಬಲವನ್ನು ಹೆಚ್ಚಿಸಿಕೊಳ್ಳುವಂತೆ ಮಾಡುವಂತಹ ಸಮಗ್ರ ಪ್ರಯತ್ನ ಈ ಸಂಕಲ್ಪ ಶಕ್ತಿ ಅಭಿಯಾನ ಹೊಂದಿದೆ. ಮೊದಲಿಗರಿಗೆ ಮೊದಲ ಆದ್ಯತೆ ನೀಡಲಾಗುವುದು. ಅದೇ ರೀತಿಯಾಗಿ ಸೀಮಿತ ಸೀಟುಗಳು ಮಾತ್ರ ಲಭ್ಯವಾಗಿರುವುದು. ಹಿಂದೆ ನಿಮ್ಮ ಯಾವ ಮಕ್ಕಳಿದ್ದಾರೆ ಅವರ ಉಜ್ವಲ ಭವಿಷ್ಯಕ್ಕಾಗಿ ಈ ಒಂದು nine double four eight five zero seven one six one ಈ ನಂಬರಿಗೆ ಕ್ಲಾಸ್ ಎಂದು ಹಾಕಿ ಸುಲಭವಾಗಿ ನೋಂದಣಿ ಪತ್ರವನ್ನು ಪಡೆಯಿರಿ. ವಾಟ್ಸಪ್ ಮಾಡುವ ಮೂಲಕವಾಗಿ ಕೇವಲ ಕ್ಲಾಸ್ ಎಂದು ನೀವು ಹಾಕಿದಾಗ ನಾವು ಅದಕ್ಕೆ ತಕ್ಕಂತಹ ನೋಂದಣಿ ಪತ್ರವನ್ನು ಕೊಡ್ತೇವೆ. ಆ ಮೂಲಕವಾಗಿ ಪ್ರಥಮ ಟೆಂಪ್ರವರಿ ರಿಜಿಸ್ಟ್ರೇಷನ್ ನಿಮ್ಮದಾಗತ್ತೆ. ಆಮೇಲೆ ಮಕ್ಕಳು ಮತ್ತು ಪೇರೆಂಟ್ ಪೋಷಕರಿಗೆ ವಿಶೇಷವಾದಂತಹ ಒಂದು ಸಂದರ್ಶನವನ್ನು ನಡೆಸಿ ಆ ನಂತರದಲ್ಲಿ ವಿಶೇಷ ವಿವರನ್ನು ವಿವರಣೆಯನ್ನು ಕೊಡುವ ಮೂಲಕವಾಗಿ ನಿಮ್ಮನ್ನು ಆಯ್ಕೆ ಮಾಡಿಕೊಳ್ಳಲಾಗುವುದು. ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ಸಂಪರ್ಕಿಸಿ nine double four eight five zero seven one six one. ಧನ್ಯವಾದಗಳು ಮಿತ್ರರೇ.